ಅಬ್ಬಾ ಬರ್ಲಿ ಚಪ್ಪಾಳ. ಅಲ್ಲ, ಮೊಣಕಾಲ ಮಠ ರಜೆ ಇರ್ತಂತ ಬುಗ್ನಿ ಕುಂತು ತೆಗಿತಾಳಂತ.
ಮತ್ತೆ ಹೆಂಗ? ಇಲ್ಲ, ಕುಂತಲ್ಲ, ನಿಂತ ನಿಂತ ಇಲ್ವಾ?
ನೀನ್ ತೆಗಿತಿ ಮತ್
ಇದು ಸಿಂಗದಾಗ
ಶೇಂಗಾ ಯಾವಾಗ ಹಾಕ್ತೀವಿ
ಮಾವ ಮಳಿಗಾಲ
ನಾವು? ಶೇಂಗಾ ಯಾವಾಗ ಬಿತ್ತೀವಿ? ನೀ ತೊಗರಿ ಕಳೆ ಯಾವಾಗ ತೆಗಿತೀವಿ?
ಮಳಿಗಾಲದಾಗ ಮಳಿಗಾಲದಾಗ ಮಾವ ಹೇಳ್ತಾನೆ, ಮಳಿಗಾಲದಾಗ.
ಏನು ಶೇಂಗಾ ಯಾಕೋ ಚೊಕ್ಕ ಮಾಡ.
ಬ್ಯಾಸ್ಗ್ಯಾಗ
ಆ ಬ್ಯಾಸ್ಗ್ಯಾಗ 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 ಏಯ್ ಹಾ ಹಾ
ಹೌದಾಗಾರ ಒಪ್ಕೊಂತೀನಿ, ನಿಮ್ಮ ಮಾವ ಹೇಳಿದ ನೀನು ಒಪ್ಕೊಂತೀನಿ. ಒಂದು ಎಕರೆಕ ಶೇಂಗಾದ ಬೀಜ ಎಷ್ಟು ಹಾಕು ಹೇಳು.
ಎರಡು ಸೇರ ಅವೇನು
ಎರಡ್ ಕ್ವಿಂಟಲ್ ಎರಡ್ ಕ್ವಿಂಟಲ್
ಈಕೆ ಎರಡು ಸೇರ್ ತಗೊಂಡು ಬದಿ ಬದು ಸುತ್ತಾರ ಹಾಕಳಿಕೆ ಬದು ಮ್ಯಾಗ ಉರ್ಸ್ತಾಳ.
ಆಯ್ ಈ ಮಾವ ಏನ್ ಸ್ವಲ್ಪ
ಎರಡ್ ಕ್ವಿಂಟಲ್ ಎರಡ್ ಕ್ವಿಂಟಲ್
ಎಷ್ಟು ಹೇಳು?
ಎರಡು ಕ್ವಿಂಟಲ್ ಎರಡು ಕ್ವಿಂಟಲ್
ಏನು ಉಗ್ಗು ಉಗ್ಗಿ ಬಿಡ್ತೇವೆ ಉಸು?
ಯವ್ವ ನಮ್ಗೆ ಗೊತ್ತಿಲ್ಲ ಮಾವ, ಹೇಳ್ಕೊಡು. ಹಾ ಹೇಳ್ಯಾನ ಇಪ್ಪತ್ನಾಲ್ಕು ಸೇರು.
ಹೇಳ್ತೀನಿ ಕೇಳೋಣ, ಇಪ್ಪತ್ನಾಲ್ಕು ಸೇರು ಹೋಗಲ್ಲ. ಬಿತ್ತಿದ್ರಂದ್ರ ಕುರ್ಗಿಲ್ಲ ಅಡ್ಡ ಬಿಡ ಬಿತ್ತಿದ್ರ ಅರವತ್ತಿದ್ರೆ ಎಪ್ಪತ್ತು ಕೆಜಿ ಹೋಗುತ್ತ.
ಈಗ ನಾವೊಂದು ಮಾತು ಹೇಳ್ತೀನಿ ತಡಿ.
ಅದ ಮಡಿಕೆಲಿ ಬಿತ್ತಿರ ಒಂದು ಕ್ವಿಂಟಲ್ ಹೋಗುತ್ತ.
ಆತ, ಈಗ ನಾ ಹೇಳ್ತೀನಿ, ನೀ ಕೇಳ.
ಹೇಳ.
ನೀನು ಯಾವತ್ತಾರ ತೊಗರಿ ಚೀಲ ಹೊತ್ತಿಯೇನು?
ಯಾರು?
ನೀ
ರಾತ್ರಿ ಬಾ ತೋರಿಸ್ತೀನಿ.
ನೀ ಹೊತ್ತನ ನಾನು ಹೊರನು ಗೊತ್ತಾಗತ್ತ
ಹೊತ್ತೀನಿ. ಮಾನ್ಯ ತೋಟ ಹೊತ್ತು ತಾವು ಹೋಗಿದ್ದೀನಿ.
ಇಲ್ಲ ಈಗ ಹೊರ.
ನಾ ಹೊತ್ರ ಅಂದ್ರ ನೀನ್ ಮರ್ಯಾದೆ ಉಳಿಲ್ಲ. ನೋಡ ಇಲ್ಲ, ಪಲ್ಲು ನಾ ಕುಡಿದು ಕಲ್ ಚಂದ್ರ ಹೊತ್ಕೊಂಡು ಹೋದಂತೇಳಿ ಮಂದಿ ಪೇಪರ್ ಹಾಕಿಸ್ತಾರ.
ಅಯ್ಯ ಮಮ್ಮಿ ಹಳೆಯ ನಾನು ಹೊರ್ತಾನ.
ಯವ್ವ, ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹೇಳಿದೆ ಯವ್ವ ಇದನ್ನ?
ಅಮಾಸಿಗೆ ಹಿಡ್ದಾಳ ಅಮಾಸಿಗೆ.
ನಮ್ಮ ಅವ್ವ ಏನ್ ಕೇಳ್ತಿ, ಆಕಿ ಒಟ್ಟು ದೇವ್ರಿಗೆ ಒಪ್ಪತ್ತಿ ದಡ್ದಾಳ ನನಗೆ.
ಮತ್ ನೀ ತಗದ ಏನ್ ಮಾಡ್ತಿ?
ಮತ್ತೆ ಕಸ ಮುಸುರಿ ರೊಟ್ಟಿ ಎಲ್ಲ ಮಾಡ್ತೀನಿ ಮಾವ, ಮಾಡ್ತೀನಿ ನೋಡಲ್ಲ ಮಾವ ಕೇಳವ ಇವ.
ಆ ಏನ್ ಮಾಡ್ತಿ? ಏನ್ ಮಾಡ್ತಿ?
ಕಸ ಮುಸುರಿ ರೊಟ್ಟಿ ಎಲ್ಲ ಮಾಡ.
ಅಲ್ಲ, ಕಸ ಮುಸ್ರಿ ಅಂತರು ಮಾಮೂಲಿ ಸಣ್ಣ ಮಕ್ಕಳು ಮಾಡ್ತಾವ.
ಹಾ
ರೊಟ್ಟಿ ಮಾಡ್ತೀನಲ್ಲ, ಒಂದು ಸೇರಿ ರೊಟ್ಟಿ, ಒಂದು ಸೇರಿ ಹಿಟ್ಟಿಗೆ ರೊಟ್ಟಿ ಎಷ್ಟು ಹಾಕವ?
ಯವ್ವ ಹೇಳು. ಆಯ್ತು ತಡಿಯಮ್ಮ, ಅಯ್ಯೋ ತುಂಬಿದ ಮನಿ ಏ ಯಾಕೆ ಸೌಂಡ್ ಲ್ಯಾಪ್ ಇದ್ರ ಮೇಲೆ ಮಗನ ನನ್ನ ಮೇಲೆ ಹೊಟ್ಟೆ ಕಿಚ್ಚುವ. ಅಯ್ಯೋ ತಡಿ ಹೇಳ್ತೀನಿ.
ನೀ ಹೇಳ್ಬೇಡ, ಹೇಳ.
ಕೂಡಿದ ಮಂದಿ ಎನಿಶ್ ಮಾಡೋದು ಏ ಸಾಕು ಏ ಸಾಕು ಐದು ಐದು
ಎಷ್ಟಕವ? ಐದು ರೊಟ್ಟಿ ನಾಲ್ಕು ತಿಂಗಳು ರೊಟ್ಟಿ ನೀವು.
ಯವ್ವ ಹೊಟ್ಟೆ ಕಿಚ್ಚ. ಏ ನಾಲ್ಗ್ಯಾರ ನಾಲ್ಗ್ಯಾರಿಗೆ ಆಗ್ಲಿಲ್ಲ ಅಂತ ಏ ನೀನು ಹೊಟ್ಟೆ ಕಿಚ್ಚ ಗಂಡು ಮಕ್ಕಳ ಕಡೆ ಆಗಿ ನಮಗ ಇಲ್ಲಿ ಸುತ್ತ ಪಾಡ್ಸ.
ಅಲ್ಲ, ಈಗ ಏನೈತೆ ಹೇಳ.
ತಡಿ ಹೇಳಿ ಕೇಳಿಸ್ತೀನಿ. ಒಂದ್ ಚೇರ್ ಹಿಟ್ಟಿಗೆ ಎಷ್ಟಕ್ಕವ ರೊಟ್ಟಿ?
ಇಪ್ಪತ್ತೊಂದು.
ಐವತ್ತು ಐವತ್ತು.
ಅಯ್ಯೋ ಶಿವ ಶಿವ ಶಿವ.
ಏ ನೀನ ನೀನು ದಾರಿದ ಏ ನೀನ ಹಲ್ಮುರ್ಕ ಮಾವ ದಾರಿ ತಪಸ್ತಾನ ನೋಡ ನನಗ.
ಎಷ್ಟಕವ?
ಯವ್ವ ನಾ ಕಲ್ಕಿ ಮಾತು ಕೇಳೆ ಮನಿ ಕೆಟ್ಟವನ ಕೇಳೋದಿಲ್ಲ ನಾವು ಅಲ್ಲೇ ನಾ ಮಂದಿ ಕೇಳ್ತೀನಿ.
ನೀ ನಿಮ್ಮ ನಿಮ್ಮ ಮಂದಿ ಮಾತು ಕೇಳು.
ಏಟಕ್ಕವ ಬೇ ಹೇಳ್ದೆ ಹದಿನೆಂಟು ಹದಿನೆಂಟು ಆತ.
ಎಷ್ಟಕವ ಯವ್ವ?
ಹ್ಮ್. ಹಾ.
ಕೈಲಿ ಬಡದ್ರ ಇಪ್ಪತ್ತೈದು ಇಪ್ಪತ್ತಾರು ರೊಟ್ಟಿ ಹಾಕುವ.
ಬಡದ್ರ ಹಾ.
ಅದ ಲಟ್ಸಿದ್ರ ಮೂವತ್ತು ರೊಟ್ಟಿ ಹಾಕುವ. ಯಾಕ್ರಿ ಯಾಕಾರ ಸತ್ಯಕಲ್ಲ?
ಹೌದಾ? ನೋಡು, ಹಾ, ಈ ಪಿಂಡ್ರಿ ಮಗ್ ಎಷ್ಟು ಅನುಭವ ಐತ್ ನೋಡು, ನಾವ್ ಇಲ್ದಾಗ ಮಾಡ್ಕೊಂತಿಂದಾಗ.
ಯಾಕಂದ್ರೆ ಮತ್ ನಾಳೆ ನೀವು ಹೋದ್ರೆ ಮತ್ತೆ ಅನುಭವ ಬೇಕಲ್ಲ ಮಗ.
ಅದಕ್ಕೆ ಎನಿಶ್ ಮಾಡ್ಬೇಕಲ್ಲಿ ಅದನ್ನ.
ಹೌದೌದು.
ದೋಸ್ತರು ಬಂದಾಗ ಮಾಡಿ, ಹೌದಲ್ಲ?
ಏನ ಅಲ್ಲ, ನಿಮ್ಮ ತಂಗಿ ನಿಮ್ಮ ತಂಗಿ ಮನೆ ಮಾಡೀನಿ.
ಒಂದ್ ಕೆಜಿ ಚಿಕನ್ ತಂದ. ನಾ ಒದ್ದೆ ನಿನಗ ನಮ್ ತಂಗಿ ಏನ್ ಬರ್ತಾಳ ನಿನ್ ನೋಡು. ಹಾ.
ಏನ್ ದೊಡ್ಡ ತ್ರಿಪುರ ಸುಂದರಿಕಿ ಬರ್ಲಣ?
ನೋಡಿಲ್ಲಿ, ನಮ್ಮ ಅಕ್ಕನ ಕೈಯನ್ನು ಗೆರಿ ಎಣ್ಣವು ಸೌದಾಗೆ ನೋಡಿಲ್ಲಿ, ರೊಟ್ಟಿ ಮಾಡಿ ಮಾಡಿ
ಅವಿ
ಯಾಕ ಬರೇ ಹಿಂಗ್ ಮಾಡ್ತಾಳ ಬರೇ ಈಕಿ?
ರೊಟ್ಟಿ ಮಾಡಿ ಮಾಡಿ ಅಲ್ಲ, ಹಿಂಗ್ ಮಾಡ್ತಾಳ.
ಹ್ಮ್? ಯಾರಿಗೆ?
ಟಪ ಟಪ.
ಹಾ, ಹಂಗ ಮಾಡ್ತೇನ? ನಿಂದ ತಲೆ ಸುದ್ದಿಲ್ಲ ಹಂಗಾರ.
ಏ, ಲಟ್ಸ್ತಿ ಲಟ್ಸ್ತಿ.
ಹೆಂಗ
ಗಸ್ ಗಸ್ ಗಸ್.
ಗಸ್ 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 ಅಲ್ಲದ ಹಿಂಗ್ ಮಾಡ್ತಾರ.
ಏ, ಗೊತ್ತಾಯ್ತು ತಗೋ ಬಾ, ನಾ ಮಾಡ್. ಓಕೆ, ನಮ್ಮ ಜೂನಿಯರ್ ವಿಷ್ಣುವರ್ಧನ್, ನಮ್ಮ ಕಳ್ಕಪ್ಪ ಸೂಡೀಸ್ ಡಾಕ್ಟರ್ ಅವ್ರದ್ದು ಕಟ್ಟಿಸಿ.
ಈಗ ಅವ್ನ ಕೂಡ ಕುಸ್ತಿ ಹಿಡಿದೇನ?
ಬೇಡ ಪಾಪ, ಸೈಲೆಂಟ್ ಅವ್ರು.
ಹೆಚ್ಚು ಕಮ್ಮಿ ಎರಡು ಚುಚಿ ಮುಡ್ಚಿ ಕಟ್ಟಿ ಗಪ್ ಮನಸ್ತಾನವ ಡಾಕ್ಟರ್ ಅದ ಮೊದಲವ. ಇಲ್ಲಂದ್ರೆ ನಿದ್ದೆ ಗುಳಿ ಕೊಟ್ಟು ಕಾಡ ಪಲ್ಲು ಏನ ಗಾವತ್ತು ಯಪ್ಪ ಬಿಗರ್ರ ಅಂತ ನೋಡಿ ಕಟ್ಟು.
ಇರ್ಲ, ನಡಿತೈತಿ. ಹಾ, ಗೊತ್ತಾಯ್ತವ ನಂಗೆ. ಓಕೆ, ನಮ್ಮ
ಒಟ್ ನಮ್ ಚಂದ್ರು ಮಂದ್ಯಾಗ ಮರ್ಯಾದೆ ನಮ್ದು. ಏನೇ ಇರ್ಲಿ, ಏನೇ ಮಾಡಿ ತಮಾಷೆ ಅಂತ ಹೇಳ್ತಾ ಬನ್ನಿ.
ಬರೀ ಹಿಂಗ ಮಾಡ್ದಾಡ್ರಿ ಸರ್.
ಈಗ ಮತ್ತೊಂದು ಗೀತೆಗೆ ಧ್ವನಿ ಬರ್ತಾ ಇದ್ದೀವಿ. ಇದು ನಿಮ್ಮ ನೆಚ್ಚಿನ ಪುನೀತ್ ಮೆಲೋಡಿಸ್ ತಂಡ. ಓಕೆನಾ ಅಭಿಮಾನಿ ದೇವ್ರುಗಳೇ?